ಬೆಕ್ಕು ಮತ್ತು ಅದರ ಜಾಣ್ಮೆ. ಒಮ್ಮೆ ಒಂದು ಗ್ರಾಮದಲ್ಲಿ ಜಾಣ ಮತ್ತು ಬುದ್ಧಿವಂತ ಬೆಕ್ಕು ಇದ್ದಿತು. ಅದು ಎಂದಿಗೂ ಊಟವನ್ನು ಹುಡುಕಲು ಕಷ್ಟಪಡುವುದಿಲ್ಲ. ಏಕೆಂದರೆ ಅದಕ್ಕೆ ಎಲ್ಲೆಡೆ ಆಹಾರವನ್ನು ಹುಡುಕುವ ಬುದ್ಧಿವಂತಿಕೆ ಇದೆ. ಒಂದು ದಿನ ಆ ಬೆಕ್ಕು ತನ್ನ ಸ್ನೇಹಿತನಾದ ಮೇಕೆ ಜೊತೆ ಮಾತನಾಡಿತು. ಮೇಕೆ ತನ್ನ ಆಹಾರಕ್ಕಾಗಿ ಎಷ್ಟು ದೂರ ನಡೆದು ಹೋಗಬೇಕಾ ಬೇಕಾಗುತ್ತದೆ. ಆದರೆ ಬೆಕ್ಕು ಅದರ ಊಟವನ್ನು ಬುದ್ಧಿವಂತಿಕೆಯಿಂದ ಹತ್ತಿರದ ಮನೆಯೆಡೆಗಾಗಿ ಹುಡುಕಿ ತಿನ್ನುತ್ತದೆ. ಮೇಕೆ ಬೆಕ್ಕಿನ ಬುದ್ಧಿವಂತಿಕೆಯನ್ನು ಮೆಚ್ಚಿತು ಮತ್ತು ತಾನು ಹೇಗೆ ಆಹಾರವನ್ನು ಸಮರ್ಥವಾಗಿ ಹುಡುಕಬೇಕು ಎಂಬುದನ್ನು ತಿಳಿಯಿತು. ಈ ಮೂಲಕ ಬೆಕ್ಕು ತನ್ನ ಬುದ್ಧಿವಂತಿಕೆ ಮತ್ತು ತಾಳ್ಮೆಯಿಂದ ತಾನು ಬದುಕಬೇಕೆಂಬ ಪಾಠವನ್ನು ನೀಡಿತು.